ಒಳ ಮೀಸಲಾತಿ ಅನುಷ್ಠಾನಕ್ಕೆ ತರಲಿಕ್ಕೆ ಮತ್ತು ಎಸ್ ಸಿ ಮೀಸಲಾತಿ ಒಳ ಮೀಸಲಾತಿ ಕೊಡ್ತಕ್ಕಂಥ ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಇದೆ ಅಂತ ಹೇಳಿ ದೇಶದ ಸರ್ವೋಚ್ಚ ನ್ಯಾಯಾಲಯ ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಆದೇಶವನ್ನು ಮಾಡಿದರೂ ಕೂಡ ಕರ್ನಾಟಕದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಆದೇಶವನ್ನ ಜಾರಿ ಮಾಡದೆ ತೆಗೆದಿಟ್ಟಿದ್ದಾರೆ. ಹೀಗಾಗಿ ಎಸ್ ಸಿ ಜನಾಂಗದಲ್ಲಿ ಅಸ್ಪೃಶ್ಯರು ಕಳೆದ ಮೂವತ್ತು ವರ್ಷದಿಂದ ಏನು ಸಂಘಟನೆ ಮಾಡಿಕೊಂಡು ಹೋರಾಟ ಮಾಡ್ತಾ ಇದ್ರು, ಅವರೆಲ್ಲರೂ ಇವತ್ತು ರೊಚ್ಚಿಗೆದ್ದಿದ್ದಾರೆ. ಇಡೀ ಸಮುದಾಯ ಇವತ್ತು ಜಾರಿ ಮಾಡದೇ ಇರುವುದಕ್ಕಾಗಿ ಆಕ್ರೋಶವನ್ನು ವ್ಯಕ್ತ ಮಾಡ್ತಾ ಇದ್ದಾರೆ. ನಾವು ಈ ಸರ್ಕಾರಕ್ಕೆ ಹೇಳಲಿಕ್ಕೆ ಬಯಸ್ತೀವಿ, ಒಂದನೇ ತಾರೀಕಿನೊಳಗಾಗಿ ನೀವು ಮಾಡಲೇಬೇಕು. ಮಾಡದೆ ಹೋದರೆ ಆಗಸ್ಟ್ ಹದಿನಾರರಿಂದ ನಾವು ರಾಜ್ಯದಲ್ಲಿ ಉಗ್ರವಾದಂಥ ಚಳವಳಿಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತೇವೆ. ಸರ್ಕಾರ ನಡೆಸಲಿಕ್ಕೆ ಬಿಡೋದಿಲ್ಲ. ತಾಲೂಕು ಕಚೇರಿ ಮತ್ತು ಜಿಲ್ಲಾಧಿಕಾರಿಗಳ ಕಚೇರಿಗೆ ಬೀಗ ಹಾಕಿ ನಮ್ಮ ಸಮುದಾಯ, ಎಸ್ ಸಿ ಸಮುದಾಯ ಅಸ್ಪೃಶ್ಯರು ಇವತ್ತು ಹೋರಾಟವನ್ನು ಮಾಡಲಿಕ್ಕೆ ಸಿದ್ಧರಾಗಿದ್ದಾರೆ. ಆ ನಿಮಿತ್ತವಾಗಿ ನಾವು ಇವತ್ತು ಎಲ್ಲ ಮುಖಂಡರನ್ನ, ಸಮುದಾಯದ ಎಲ್ಲ ಮುಖಂಡರನ್ನ ಇಲ್ಲಿ ಸಭೆ ಕರೆದಿದ್ದೀವಿ. ಒಂದನೇ ತಾರೀಕಿನಿಂದ ಇಡೀ ರಾಜ್ಯದಲ್ಲಿ ಈ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡೋದ್ರ ಜೊತೆಯಲ್ಲಿ ಎಚ್ಚರಿಕೆಯನ್ನು ಕೊಡಬೇಕು ಅಂತ ಹೇಳಿ ಇವತ್ತು ಸಭೆಯಲ್ಲಿ ನಿರ್ಣಯ ಮಾಡೋದಕ್ಕಾಗಿ ನಾವು ಇವತ್ತು ಈ ಸಭೆಯನ್ನು ಕರೆದಿದ್ದೀವಿ. ಎಲ್ಲರ ಅಭಿಪ್ರಾಯವನ್ನು ಪಡ್ಕೊಂಡು ಈ ಸರ್ಕಾರದ ವಿರುದ್ಧ ನಾವು ಅಸಹಕಾರಿ ಚಳವಳಿ ಮಾಡಲಿಕ್ಕೆ ಅವಕಾಶ ಕೊಡ್ದೇನೆ ಹನ್ನೊಂದನೇ ತಾರೀಕೇನು ಅಧಿವೇಶನ ಪ್ರಾರಂಭ ಆಗ್ತದ. ಅಧಿವೇಶನದಕ್ಕಿಂತಲೂ ಮುಂಚೆ ಸರ್ಕಾರ ತಮ್ಮ ನಿರ್ಧಾರವನ್ನು ಪ್ರಕಟಿಸಬೇಕು. ಆಗಸ್ಟ್ ಹದಿನಾರರಿಂದ ಜಾರಿಗೆ ತರುವಂತ ಪ್ರಯತ್ನವನ್ನು ಮಾಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ತೇವೆ. ಮತ್ತು ಈ ಸಂದರ್ಭದಲ್ಲಿ ಸರ್ಕಾರ ಬಹಳ ಗಂಭೀರವಾಗಿ ಕಾಂಗ್ರೆಸ್ ನಾಯಕರು ನುಡಿದಂತೆ ನಡೆದಿದ್ದೇವೆ ಅಂತೇಳಿ ಮುಖ್ಯಮಂತ್ರಿಗಳು ಹೇಳ್ತಾರ, ಉಪಮುಖ್ಯಮಂತ್ರಿಗಳು ಹೇಳ್ತಾರ, ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳ್ತಾರ, ನಾವು ನುಡಿದಂತೆ ನಡೆದ ಸರ್ಕಾರ, ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ದಲಿತರಿಗೆ ಮೋಸ ಮಾಡಿಲ್ಲ ಅಂತೇಳಿ. ಆದರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ, ಕರ್ನಾಟಕ ವಿಧಾನಸಭೆ ಚುನಾವಣೆ, ಇದೇ ಮಲ್ಲಿಕಾರ್ಜುನ ಖರ್ಗೆ ಅವರು, ಇದೇ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಮತ್ತು ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ತಮ್ಮ ಪ್ರಣಾಳಿಕೆಯನ್ನ ಓದ್ಬೇಕು ಇನ್ನೊಂದ್ಸಾರಿ. ಭರವಸೆ ಏನ್ ಕೊಟ್ಟಿದ್ದಾರೆ ಪ್ರಣಾಳಿಕೆ ಒಳಗ? ನೀವು ನಮಗೆ ಮತ ಹಾಕಿ ಆರಿಸಿ ತಗೊಂಡು ಬರ್ರಿ, ನಾವು ಬಂದ ಮೊದಲನೇ ಸಂಪುಟದ ಸಭೆಯಲ್ಲೇ ಒಪ್ಪಿಗೆ ಕೊಟ್ಟು ನಾವು ಇದನ್ನು ಜಾರಿಗೆ ತರ್ತೀವಿ ಅಂತ ಹೇಳಿದ್ರು. ಇವತ್ತು ಕುಂಟು ನೆಪ ಹೇಳಿ ನಾಗಮೋಹನ್ ದಾಸ್ ಕಮಿಟಿ ನೇಮಿಸಿದ್ರು, ನಲವತ್ತು ದಿವಸದೊಳಗೆ ಕೊಡ್ತೀವಿ ಅಂತ ಹೇಳಿದ್ರು ವರದಿ, ಆರು ತಿಂಗಳಾಯ್ತು. ಇದು ಸರ್ಕಾರ ಮಾಡತಕ್ಕಂಥ ದ್ರೋಹ, ಇದು ಮೋಸ ಇದು. ಇವತ್ತಿಗೂ ನಾಗಮೋಹನ್ ದಾಸ್ ಅವರು ಕೆಲವೊಂದು ಮಾಹಿತಿ ಕೇಳಿ ಚೀಫ್ ಸೆಕ್ರೆಟರಿಗೆ ಪತ್ರ ಬರೆದ್ರು ಉತ್ತರ ಬಂದಿಲ್ಲ, ಇಲಾಖೆಗಳಿಗೂ ಪತ್ರ ಬರೆದ್ರೆ ಉತ್ತರ ಬಂದಿಲ್ಲ. ಇದರ ಅರ್ಥ ಏನು? ಸರ್ಕಾರನೇ ಇದನ್ನ ಬಚ್ಚಿಡುವಂತ ಪ್ರಯತ್ನವನ್ನು ಮಾಡ್ತಾ ಇದೆ ಅನ್ನೋದನ್ನ ನಾನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ನಾವು ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆಯನ್ನು ಕೊಡ್ತೇವೆ. ಇದು ಮಾಡು ಇಲ್ಲವೇ ಮಡಿ ಹೋರಾಟ ಶುರು ಆಗ್ತದೆ ಆಗಸ್ಟ್ ಹದಿನಾರರಿಂದ. ನಾವು ನಮ್ಮ ಪ್ರಾಣವನ್ನಾದರೂ ಪಣಕ್ಕಿಟ್ಟು ಹೋರಾಟ ಮಾಡಿ ಮೀಸಲಾತಿಯನ್ನು ಪಡಿತೇವೆ ಅಂತಕ್ಕಂಥ ಎಚ್ಚರಿಕೆಯನ್ನ ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ಕೊಡ್ಲಿಕ್ಕೆ ಬಯಸ್ತೇನೆ.